ಗೆಳೆಯರೇ, Da Ra Bendre Academy ಗೆ ಸ್ವಾಗತ. ಇಂದು ನಾವು ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಶಾಸ್ತ್ರ ವಿಷಯದಲ್ಲಿ TET, GPSTR, HSTR ಪರೀಕ್ಷೆಯಲ್ಲಿ ಕೇಳಲಾಗಿರುವಂತಹ ಪ್ರಮುಖ ಪ್ರಶ್ನೋತ್ತರಗಳ ಕುರಿತು ಚರ್ಚಿಸೋಣ. ಮೊದಲನೆಯ ಪ್ರಶ್ನೆ, ತರಗತಿಯಲ್ಲಿ ವ್ಯಕ್ತಿಯ ಅಧ್ಯಯನ ಎಂಬುದರಲ್ಲಿ ವ್ಯಕ್ತಿ ಎಂದರೆ ಯಾರು ಅಂದಾಗ ವಿದ್ಯಾರ್ಥಿ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ತಾರುಣ್ಯಾವಧಿಯಲ್ಲಿ ಮನೋಧೋರಣೆಯಲ್ಲಾಗುವ ಬದಲಾವಣೆಯನ್ನು ಅಧ್ಯಯನ ಮಾಡಲು ಅನುಸರಿಸುವ ವಿಧಾನ ಯಾವುದು ಅಂತಂದಾಗ ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಪ್ರಾಕೃತಿಕ ವಿಧಾನ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ವ್ಯಕ್ತಿಯೊಬ್ಬ ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದಾರೆ, ಅದನ್ನು ಸರಿಪಡಿಸಲು ಉಪಯೋಗಿಸುವ ಮನೋಚಿಕಿತ್ಸಾ ವಿಧಾನ ಯಾವುದು ಅಂತಂದಾಗ ಮನೋವಿಶ್ಲೇಷಣಾ ವಿಧಾನ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಾನವ ಅಗತ್ಯತೆಗಳ ಸೋಪಾನವನ್ನು ಸೂಚಿಸಿದ ವ್ಯಕ್ತಿ. ಮಾನವ ಅಗತ್ಯತೆಗಳ ಸೋಪಾನ ಅಥವಾ ಮಾನವನ ಅಗತ್ಯತೆಯ ಸಿದ್ಧಾಂತ ಅಂತ ಕೂಡ ನಾವು ಕರಿತೀವಿ. ಇದನ್ನು ಪ್ರತಿಪಾದಿಸಿದಂಥ ವ್ಯಕ್ತಿ ಅಬ್ರಾಹಿಂ ಮಾಸ್ಲೋ ಅವರು. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರಾಯೋಗಿಕ ಮನೋವಿಜ್ಞಾನ ವಿಧಾನದ ಪಿತಾಮಹ ಯಾರು ಅಂತ ಹೇಳಿದ್ರೆ ಇಲ್ಲಿ ಪ್ರಾಯೋಗಿಕ ಮನೋವಿಜ್ಞಾನದ ಪಿತಾಮಹ will Helm Wundt ಅವರು. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮೊದಲು ಮನೋವಿಜ್ಞಾನದ ಪ್ರಯೋಗಾಲಯವನ್ನು ಇಲ್ಲಿ ಸ್ಥಾಪಿಸಲಾಯಿತು. ಮೊಟ್ಟ ಮೊದಲಿಗೆ ಪ್ರಯೋಗಾಲಯವನ್ನು ಸ್ಥಾಪಿಸಿದಂಥದ್ದು ಲಿಪ್ಜಿಗ್ನಲ್ಲಿ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಏಳನೆಯ ಪ್ರಶ್ನೆ, ಕೆಳಕಂಡ ಯಾವುದು ವ್ಯಕ್ತಿನಿಷ್ಠ ಪ್ರಧಾನವಾದದ್ದಾಗಿದೆ? ಇಲ್ಲಿ ವ್ಯಕ್ತಿನಿಷ್ಠ ಪ್ರಧಾನವಾದದ್ದು ಅಂತರ್ವೀಕ್ಷಣೆ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ರಚನಾವಾದದ ಪಿತಾಮಹ ಯಾರು? ರಚನಾವಾದದ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್ ಅವರು. ಆಯ್ಕೆ 4 ಸರಿಯಾದಂಥ ಉತ್ತರ.
ನೆಕ್ಸ್ಟ್, ನೈದಾನಿಕ ವಿಧಾನ ಎಂದು ಕರೆಯಲ್ಪಡುವ ವಿಧಾನ ಯಾವುದು ಅಂತ ಹೇಳಿಬಿಟ್ಟು, ಈ ನೈದಾನಿಕ ವಿಧಾನ ಎಂದು ಕರೆಯಲ್ಪಡುವಂತಹ ವಿಧಾನ ವ್ಯಕ್ತಿ ಅಧ್ಯಯನ ವಿಧಾನ. ಆಯ್ಕೆ 1 ಸರಿಯಾದಂಥ ಉತ್ತರ. 10ನೆಯ ಪ್ರಶ್ನೆ, ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯ ವರ್ತನೆಯನ್ನು ಮೈದಾನದಲ್ಲಿ ಅವನ ಕೂಡಿ ಆಟವಾಡಿ ಅಧ್ಯಯಿಸುವುದು ಯಾವ ಅವಲೋಕನ ವಿಧಾನವಾಗಿದೆ? ಅಂದರೆ ಆ ಮಗುವಿನ ಜೊತೆ ಕೂಡಿ ಆಟವಾಡಿ ಆ ಮಗುವಿಗೆ ಅವಲೋಕನವನ್ನು ಮಾಡ್ತಾ ಇದ್ದಾನೆ. ಇದು ಯಾವ ರೀತಿಯ ಒಂದು ಅವಲೋಕನ ವಿಧಾನ ಅಂತಂದರೆ ಪಾಲ್ಗೊಳ್ಳುವ ಅವಲೋಕನ ಅಂತ ಹೇಳಿ, ಅಂದರೆ ಶಿಕ್ಷಕನು ಕೂಡ ಅಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕಾಗಿ ಆಯ್ಕೆ 3 ಸರಿಯಾದಂಥ ಉತ್ತರ. 11ನೆಯ ಪ್ರಶ್ನೆ, ಬೆಳವಣಿಗೆ ಮತ್ತು ವಿಕಸನ ಪ್ರಕ್ರಿಯೆಯು ಒಂದು ನಯವಾದ ಮತ್ತು ನಿರಂತರವಾದ ಒಂದು ಪ್ರಕ್ರಿಯೆಯಾಗಿದೆ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್ 12ನೆಯ ಪ್ರಶ್ನೆ, ವಿಕಾಸಾತ್ಮಕ ಕಾರ್ಯಗಳ ಜೊತೆ ನಿಕಟ ಸಂಬಂಧ ಹೊಂದಿರುವ ಥಾರ್ನ್ಡೈಕನ ಕಲಿಕಾ ನಿಯಮ ಯಾವುದು? ಅಂದರೆ ಸಿದ್ಧತಾ ನಿಯಮ. ಇದು ಒಂದು ವಿಕಾಸಾತ್ಮಕ ಕಾರ್ಯಗಳ ಜೊತೆ ಒಂದು ನಿಕಟ ಸಂಬಂಧವನ್ನು ಹೊಂದಿದೆ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಗುವಿನ ಜೀವನದ ಮೊಟ್ಟ ಮೊದಲ ಶೈಕ್ಷಣಿಕ ನಿಯೋಗ ಇದಾಗಿದೆ. ಮಗುವಿನ ಮೊಟ್ಟ ಮೊದಲ ಶೈಕ್ಷಣಿಕ ನಿಯೋಗ ಕುಟುಂಬ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್ 14ನೆಯ ಪ್ರಶ್ನೆ, ಹಸುಳೆತನದಲ್ಲಿ ದೈಹಿಕ ಬೆಳವಣಿಗೆ ಹೆಣ್ಣು ಮತ್ತು ಗಂಡು ಮಕ್ಕಳಲ್ಲಿ ಈ ಕೆಳಗಿನ ಯಾವ ಮಟ್ಟದಲ್ಲಿ ಇರುತ್ತದೆ? ಅಂದರೆ ಹಸುಳೆತನದ ಒಂದು ಹೆಣ್ಣು ಮತ್ತು ಗಂಡು ಮಗುವಿನ ದೈಹಿಕ ಬೆಳವಣಿಗೆ ಯಾವ ಹಂತದಲ್ಲಿ ಇರುತ್ತದೆ ಅಂತಂದಾಗ, ಹೆಣ್ಣು ಮತ್ತು ಗಂಡು ಹಸುಳೆತನಗಳಲ್ಲಿ ಹೆಚ್ಚು ಕಡಿಮೆ ಒಂದೇ ತೆರನಾಗಿರುತ್ತದೆ. ಅಂದರೆ ಹಸುಳೆತನಗಳಲ್ಲಿ ಒಂದೇ ರೀತಿಯಾಗಿರುತ್ತದೆ ಅಂತ ಹೇಳ್ಬೋದು. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ವ್ಯಕ್ತಿಯಲ್ಲಿ ಪಿಟ್ಯುಟರಿ ಗ್ರಂಥಿ ನಿಯಂತ್ರಿಸುವ ದೈಹಿಕ ಪ್ರಮುಖ ಅಂಶ ಯಾವುದು ಅಂದರೆ ಬೆಳವಣಿಗೆ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮನುಷ್ಯನ ದೇಹದಲ್ಲಿ ಚಯಾಪಚಯ ಕ್ರಿಯೆಗಳ ದರವನ್ನು ನಿಯಂತ್ರಿಸುವ ಗ್ರಂಥಿಯನ್ನು ಹೆಸರಿಸಿ. ಇದಕ್ಕೆ ಸರಿಯಾದ ಉತ್ತರ ಅಡ್ರಿನಲ್ ಗ್ರಂಥಿ. ಆಯ್ಕೆ 3 ಸರಿಯಾದಂಥ ಉತ್ತರ.
ನೆಕ್ಸ್ಟ್, ಹದಿಹರೆಯದಲ್ಲಿ ಹುಡುಗಿಯರಲ್ಲಿ ಆಗುವ ಅತಿ ವೇಗದ ಬದಲಾವಣೆಯಿಂದ ಶಾಲೆಗಳಲ್ಲಿ ಈ ಕೆಳಕಂಡ ಯಾವ ಅಂಶಕ್ಕೆ ಆದ್ಯತೆ ನೀಡಬೇಕು? ಹದಿಹರೆಯದ ವಯಸ್ಸಿನಲ್ಲಿ ಅಂದರೆ ಇಲ್ಲಿ 13ರಿಂದ ಒಂದು 15 16 ವಯಸ್ಸಿನ ತನಕ ಅವರು ಅತಿ ವೇಗವಾಗಿ ಬೆಳವಣಿಗೆಯನ್ನು ಹೊಂದ್ತಾ ಇರ್ತಾರೆ. ಅಲ್ಲಿ ಕೆಲವೊಂದು ಅಂಶಕ್ಕೆ ನಾವು ಆದ್ಯತೆಯನ್ನು ನೀಡಬೇಕಾಗುತ್ತದೆ. ಅದಕ್ಕೆ ಇದು ಒಂದು ಸರಿಯಾದಂಥ ಉತ್ತರ, ಸಾಮಾಜಿಕ ಅಗತ್ಯತೆಗಳು ಮತ್ತು ಹೊಂದಾಣಿಕೆ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಮಗುವಿನ ಸಾಮಾಜಿಕ ಪಕ್ವತೆಯು ಇದನ್ನು ಪ್ರತಿಫಲಿಸುತ್ತದೆ. ಈ ಮಗುವಿನ ಒಂದು ಸಾಮಾಜಿಕ ಪಕ್ವತೆಯು ಸ್ವಾತಂತ್ರ್ಯವನ್ನು ಪ್ರತಿಫಲಿಸುತ್ತದೆ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮೂರ್ತ ಕಾರ್ಯಗಳ ಹಂತದ ಪ್ರಮುಖ ಲಕ್ಷಣವೆಂದರೆ ಈ ಮೂರ್ತ ಕಾರ್ಯಗಳ ಹಂತದಲ್ಲಿ ಮಗುವಿನಲ್ಲಿ ಹೆಚ್ಚಾಗಿ ತಾರ್ಕಿಕ ಆಲೋಚನಾ ಸಾಮರ್ಥ್ಯವನ್ನು ಕಾಣ್ತಾ ಇರ್ತೀವಿ. ಅದಕ್ಕಾಗಿ ಆಯ್ಕೆ 2 ಸರಿಯಾದಂಥ ಉತ್ತರ. ಕೊನೆಯ ಪ್ರಶ್ನೆ, ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸಗಳಲ್ಲಿ ಸ್ಕೀಮಾ ಪದದ ಅರ್ಥ ಏನು ಅಂತಂದಾಗ ಉದ್ದೀಪನಗಳ ಪ್ರಭಾವಕ್ಕೊಳಗಾದ ಕ್ರಮಾನುಕ್ರಮಗಳು ಅಂತ ಹೇಳಿಬಿಟ್ಟು ಆಯ್ಕೆ 4 ಸರಿಯಾದಂಥ ಉತ್ತರ. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡುವುದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.